ಹರಿಹರ ನಗರದ ಬಿರ್ಲಾ ಕಲ್ಯಾಣ ಮಂಟಪದಲ್ಲಿ ಪರಮಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಶುಭಾಶೀರ್ವಾದದೊಂದಿಗೆ ಮಧ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಹರಿಹರ ತಾಲೂಕು ಇವರ ಆಶ್ರಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ದಾವಣಗೆರೆ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನ ಮುಕ್ತಿ ಹಾಗೂ ಸಂಶೋಧನಾ ಕೇಂದ್ರ ಲ್ಯಾಲ ಉಜಿರೆ, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು ಇವರ ಮಾರ್ಗದರ್ಶನದೊಂದಿಗೆ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ನಗರಸಭೆ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟಗಳು ಹರಿಹರ, ನವಜೀವನ ಸಮಿತಿಗಳು ಹರಿಹರ ತಾಲೂಕು, ಸ್ಥಳೀಯ ಸಂಘ ಸಂಸ್ಥೆಗಳ ದಾನಿಗಳ ಸಹಕಾರದೊಂದಿಗೆ ಸಾವಿರದ ಒಂಬೈನೂರ ನಲವತ್ತೇಳನೇ ಮಧ್ಯವರ್ಜನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಹರಿಹರ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಎಸ್ ರಾಮಪ್ಪನವರು ಹಾಗೂ ಎಚ್ ಬಿ ಬಸವರಾಜ್, ಅಮರಾವತಿ ಪರಮೇಶಪ್ಪನವರು, ಸಿಎನ್ ಹುಲಗೇಶ್ ರವರು, ಜೆಬಿ ಹಾಲೇಶ್ ಗೌಡ್ರು ಹಾಗೂ ಇನ್ನು ಅನೇಕ ಮುಖಂಡರ ಅಮೃತ ಹಸ್ತದಿಂದ ಉದ್ಘಾಟನೆಯನ್ನ ನೆರವೇರಿತು. ಈ ಒಂದು ಮಧ್ಯವರ್ಜನ ಶಿಬಿರ ಸುಮಾರು ಎಂಟು ದಿನಗಳ ಕಾಲ ನಡೆಯಲಿದ್ದು, ಈ ಶಿಬಿರದಲ್ಲಿ ಸುಮಾರು ಜನ ಮದ್ಯವ್ಯಸನಿಗಳು ಮದ್ಯಪಾನ ತ್ಯಜಿಸುವಂತೆ ಪ್ರೇರೇಪಿಸಿ ಅವರ ಕುಟುಂಬಗಳ ಸಂರಕ್ಷಣೆ ಹಾಗೂ ಮದ್ಯವ್ಯಸನಿಗಳ ಪ್ರಾಣ ಹಾಗೂ ಮಾನ ರಕ್ಷಣೆ ಮಾಡುವುದು ಹಾಗೂ ಅವರ ಸಂಸಾರಗಳ ಸಂರಕ್ಷಣೆಯ ಜವಾಬ್ದಾರಿಯನ್ನ ನಿಭಾಯಿಸುವ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸಂಘವು ತನ್ನ ಅಪರಿಮಿತ ಸಾಧನೆಯನ್ನ ಮಾಡಿರುವಂಥದ್ದು. ಸುಮಾರು ಒಂದೂವರೆ ಲಕ್ಷ ಮದ್ಯವ್ಯಸನಿಗಳನ್ನ ಮದ್ಯಪಾನ ಮುಕ್ತರನ್ನಾಗಿ ಮಾಡಿ ಸಾಧನೆ ಮಾಡಿರುವಂಥದ್ದು ವಿಶೇಷ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯ ಮಹನೀಯರು ಮದ್ಯವ್ಯಸನಿಗಳಿಗೆ ಮದ್ಯವ್ಯಸನದಿಂದ ಮುಕ್ತರಾಗಿರಿ ಹಾಗೂ ದುಶ್ಚಟಗಳಿಂದ ದೂರವಿರಿ, ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ, ನಿಮ್ಮ ಕುಟುಂಬಗಳನ್ನ ಕಾಪಾಡಿಕೊಳ್ಳಿ, ನಿಮ್ಮ ಮಡದಿ ಮಕ್ಕಳನ್ನ ಪ್ರೀತಿಯಿಂದ ಕಾಣಿರಿ ಎಂದು ಎಲ್ಲರಿಗೂ ಶುಭ ಹಾರೈಸಿದರು. ವರದಿ L Tippesh, Karnataka power news one sorry ವರದಿ L Tippesh, Karnataka power news one, Harihara.
ಅಧ್ಯಕ್ಷರು ಆತ್ಮೀಯರಾದಂಥ ಪರಮೇಶಪ್ಪನವರೇ, ಮತ್ತೊಬ್ಬ ಹಿರಿಯರು ಆತ್ಮೀಯರಾದಂಥ ಹೊನ್ನಳ್ಳಿ ಬಾಬಣ್ಣವರೇ, ಮತ್ತೊಬ್ಬ ಮುಖಂಡರ ಯುವ ಮುಖಂಡರಾದಂಥ ಸಿ ಎನ್ ಹುಲ್ಗೇಶ್ ಅವರೇ, ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಕುಮಾರ್ ಅವರೇ, ಮತ್ತೆ ನಮ್ಮ ವೇದಿಕೆ ಮೇಲಿರುವ ಮಾಜಿ ನಗರಸಭೆ ಅಧ್ಯಕ್ಷರು ಆದಂಥ ರೌಣ್ ಸಿದ್ದಪ್ಪನವರೇ, ನಮ್ಮ ಆರ್ ಎಸ್ ಗೌಡ್ರೆ, ವೇದಿಕೆ ಮೇಲೆ ನಮ್ಮ ಕೋಡಿಯ ಮಾಜಿ ಅಧ್ಯಕ್ಷರೇ, ವೇದಿಕೆ ಮೇಲಿರುವ ಎಲ್ಲ ಮುಖಂಡರೇ, ಪತ್ರಿಕೆ ಮಾಧ್ಯಮದವರೇ, ಆಗಮಿಸಿರುವ ಎಲ್ಲ ಮಾಧ್ಯಮ ಮಾಧ್ಯಮವರೇ ಮತ್ತು ಏನು ಧರ್ಮಸ್ಥಳ ಸಂಘದ ಎಲ್ಲ ವೃಂದದವರೇ, ನಮ್ಮ ಆರೋಗ್ಯವನ್ನು ಮುಂದೆ ನಾವು ಉಳಿಸ್ಕೋಬೇಕು, ನಮ್ಮ ಮನೆತನ ಉಳಿಬೇಕಂತಂದು ಆಗಮಿಸಿರುವ ನಮ್ಮೆಲ್ಲ ಸ್ನೇಹಿತರು.
ಸೊಸೈಟಿ ಹರಿಹರ ಹಾಗೂ ವ್ಯವಸ್ಥಾಪನಾ ಸಮಿತಿಯ ಉಪಾಧ್ಯಕ್ಷರಿಗೂ ಕೂಡ ನಾನು ಈ ವೇ- ಒಂದು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ವೈ ಕೃಷ್ಣಮೂರ್ತಿ, ಚೇರ್ಮನ್, ಯಶಸ್ವಿನಿ ಶಿಕ್ಷಣ ಟ್ರಸ್ಟ್, ಹರಿಹರ ಹಾಗೂ ಸಾವಿರದ ಒಂಬೈನೂರ ನಲವತ್ತೇಳನೇ ಮಧ್ಯವರ್ಜನ ಶಿಬಿರದ ವ್ಯವಸ್ಥಾಪನಾ.
ಕಾಯಿಲೆಗಳಲ್ಲಿ ಮದ್ಯಪಾನವೂ ಕೂಡ ಒಂದು ಅಂತೇಳಿ. ಏಡ್ಸ್ ಇರ್ಬೋದು, ಟಿ ಬಿ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಮದ್ಯಪಾನ ಇರ್ಬೋದು. ಈ ನಾಲ್ಕಕ್ಕೂ ಮದ್ದು ಮಾತ್ರೆಗಳಿದೆ. ಆದ್ರೆ ಈ ಮದ್ಯಪಾನಕ್ಕೆ ಮದ್ದು ಮಾತ್ರೆಗಳಿಲ್ಲ. ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂತಹ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಅವಾಗೆಲ್ಲ ಸ್ವಸಹಾಯ ಸಂಘಗಳಿರ್ಲಿಲ್ಲ. ಅವಾಗೆಲ್ಲ ಮನೆ ಮನೆಗೆ ಹೋಗಿ ನಮ್ಮ ಹಿರಿಯ ಕಾರ್ಯಕರ್ತರು ವೈಯಕ್ತಿಕ ಕುಟುಂಬದ ಅಭಿವೃದ್ಧಿ ನೆಲೆಯಲ್ಲಿ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ರು. ಅಲ್ಲಿ ಸಮಸ್ಯೆಗಳನ್ನ ತಿಳ್ಕೊಳ್ತಾ ಇದ್ರು, ಪೂಜ್ಯರಿಗೆ ವರದಿಯನ್ನ ಕೊಡ್ತಾ ಇದ್ರು. ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತಾರೆ, ದುಡಿತಾರೆ, ಶ್ರಮ ಪಡ್ತಾರೆ, ಬೆವರು ಸುರಿಸ್ತಾರೆ. ಆದ್ರೆ ಸಂಜೆ ಆಗುವಾಗ ಅವರ ದುಡಿದಂತ ದುಡ್ಡು ಏನಿದೆ ಅಥವಾ ಮೊತ್ತ ಏನಿದೆ ಅದು ಯಾವುದು ಅನ್ಯರ ಪಾಲಾಗ್ತಾ ಇತ್ತು, ಯಾವುದು ಬಾರು, ವೈನ್ ಶಾಪು, ಶೇಂದಿ ಅಂಗಡಿಗಳ ಪಾಲಾಗ್ತಾ ಇತ್ತು. ಪೂಜ್ಯ ಹೆಗ್ಗಡೆ ಅವರಿಗೆ ಹೆಣ್ಮಕ್ಳು ಪೂಜ್ಯರ ಹತ್ರ ಮನವಿ ಮಾಡ್ತಾರೆ.